ಅವರೆಲ್ಲ ಮದುವೆ ಸಂಭ್ರಮ ಅಂತ ಖುಷಿಯಿಂದ ಓಡಾಡ್ತಾ ಇದ್ರು. ಅಡುಗೆ ಮನೆಯಲ್ಲಿ ಬಗೆ ಬಗೆಯ ಅಡುಗೆ ತಯಾರಾಗ್ತಾ ಇತ್ತು. ಹಾಲ್ನಲ್ಲಿ ಅಲಂಕಾರವೂ ಜೋರಾಗಿ ಸಾಗ್ತಾ ಇತ್ತು. ಆದರೆ ಅದೊಂದು ಕೆಟ್ಟ ಗಳಿಗೆ ಇಡೀ ಮನೆಯನ್ನ ಮೌನವಾಗಿಸಿಬಿಟ್ಟಿದೆ. ಎಲ್ಲರನ್ನ ಜೀವನ ಪರ್ಯಂತ ಕಣ್ಣೀರಲ್ಲಿ ಕೈ ತೊಳೆಯುವಂತೆ ಮಾಡಿದೆ. ನೂರಾರು ಕನಸುಗಳನ್ನ ಹೊತ್ತು ವಧುವರ ಮದುವೆಗೆ ರೆಡಿಯಾಗುತ್ತಿದ್ರು. ಎರಡು ಕುಟುಂಬದಲ್ಲಿ ಸಂಭ್ರಮ, ಸಂತಸ ಮನೆ ಮಾಡಿತ್ತು. ಆದರೆ ಮದುವೆಯ ಸಂಭ್ರಮದಲ್ಲಿದ್ದ ಮನೆಯವರಿಗೆ ಸೂತಕದ ವಾತಾವರಣ ಎದುರಾಗಿದೆ. ಹಸೆಮಣೆ ಏರಬೇಕಾಗಿದ್ದ ಯುವತಿ ಮಸಣ ಸೇರಿರೋ ಹೃದಯ ವಿದ್ರಾವಕ ಘಟನೆ ಚಿಕ್ಕಮಗಳೂರು ಜಿಲ್ಲೆ ಅಚ್ಚಂಪುರದ ಸೊಲ್ಲಾಪುರ ಗ್ರಾಮದಲ್ಲಿ ನಡೆದಿದೆ. ಮಲ್ಲಪ್ಪ ಮತ್ತು ಗೀತಾ ಅವರ ಎರಡನೇ ಮಗಳೇ ಶ್ರುತಿ ಎಂಬಾಕೆ ಆಕಸ್ಮಿಕವಾಗಿ ಮೃತಪಟ್ಟಿದ್ದಾರೆ. ಮೃತ ಶ್ರುತಿಯ ಮರಣೋತ್ತರ ಪರೀಕ್ಷೆಯನ್ನು ನಡೆಸಿ ತಡರಾತ್ರಿಯೇ ಅಂತ್ಯಕ್ರಿಯೆಯನ್ನ ಕುಟುಂಬಸ್ಥರು ನೆರವೇರಿಸಿದ್ದಾರೆ. ಶ್ರುತಿ ಸಾವಿನಿಂದ ಹೊರ ಕುಟುಂಬದವರಿಗೆ ಶಾಕ್ ಆಗಿದೆ. ವಧುವರರ ಪ್ರೀ ವೆಡ್ಡಿಂಗ್ ಶೂಟ್ ಸೇರಿದಂತೆ ವಧುವಿಗಾಗಿ ಖರೀದಿ ಮಾಡಿದ್ದ ಬಟ್ಟೆಗಳು ಅನಾಥವಾಗಿವೆ. ಶ್ರುತಿ ಸಾವಿನಿಂದ ಎರಡೂ ಕುಟುಂಬಕ್ಕೂ ತುಂಬಲಾರದ ನಷ್ಟ ಉಂಟಾಗಿದೆ. ಶ್ರುತಿ ಸಾವಿನ ಕುರಿತು ಅಜ್ಜಂಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪೋಷಕರು ಹಾಗೂ ಬಂಧು ಬಳಗದವರು ಶ್ರುತಿ ಸಾವಿನ ನೋವನ್ನ ನುಂಗಲಾರದೆ ಕಂಗಾಲಾಗಿದ್ದಾರೆ. ಮದುವೆ ಹಿಂದಿನ ದಿನವೇ ಇಂತಹ ದುರಂತ ಸಂಭವಿಸಿರುವುದು ಎರಡೂ ಕುಟುಂಬಗಳಿಗೆ ಬರಿಸಿಡಿಲು ಬಡಿದಂತಾಗಿದೆ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.